ನೀವು ಇರ್ತಕ್ಕಂಥ ಖಾತೆನೇ ನಿಮ್ಮಲ್ಲೇ ನೀವು ಸಿಂಪಲೀಕರಣ ಮಾಡಿ ಬದಲಾವಣೆ ಮಾಡಿಕೊಡಿ. ಅದಕ್ಕೆ ನಲವತ್ತೈದು ದಿನ ಟೈಮ್ ಕೊಡಿ ಅಂತ ಹೇಳ್ತೀರಿ. ಯಾವ ಕಾನೂನಿನಲ್ಲಿ ನಲವತ್ತೈದು ದಿನ ಟೈಮ್? ಸರ್ಕಾರ ಮಾಡಿರ್ತಕ್ಕಂಥ ಒಳ್ಳೆಯ ಕಾನೂನನ್ನ ಕೆಲವು ಅಧಿಕಾರಿಗಳು ತುಂಬಾ ದುರುಪಯೋಗ ಮಾಡ್ಕೊತಾ ಇದ್ದಾರೆ. ಲಂಚ ನಡೀತಾ ಇದೆ, ಲಂಚಾವತಾರ ನಡೀತಾ ಇದೆ ಇವತ್ತು.
ಈ ಆಕಾಂಕ್ಷಿಗಳು ಅಥವಾ ಯಾರು ಅರ್ಜಿದಾರರು ಇರ್ತಾರೆ ಅವರಿಂದ ಅಧಿಕಾರಿಗಳು ಅಪೇಕ್ಷೆ ಮಾಡ್ತಿದ್ದೀರಾ ಅಂತ ಲಂಚ
ಹಾಗೆ ಕಾಣಿಸ್ತದೆ, ಮೇಲ್ನೋಟಕ್ಕೆ ಆ ಥರ ಕಾಣಿಸ್ತದೆ. ಜನರುಗಳಿಗೂ ಸಹ ಈಗಾಗಲೇ ಈ ರೀತಿ ಲಂಚದ ಒಂದು ಉದ್ದೇಶಕ್ಕೊಂದು ಸಾರ್ವಜನಿಕರಿಗೆ ಕಿರುಕುಳ ಆಗ್ತದೆ ಅಂತಕ್ಕಂಥ ಮಾಹಿತಿ ನಮಗೆ ಬಂದಿದೆ. ಹೊಸದಾಗಿ ಸಾರ್ವಜನಿಕರುಗಳಿಗೆ ಇರ್ತಕ್ಕಂಥ ಖಾತೆಗಳನ್ನ ಬದಲಾಗಿ ಈ ಖಾತೆಗಳನ್ನ ಕೊಡುವಂಥದ್ದು, ಅದಕ್ಕೊಂದು ಸಣ್ಣ ಪ್ರೊಸೀಜರ್ ಮಾಡಿ ಕೊಡುವಂಥದ್ದು. ಈ ಖಾತೆ ನೆಪದಲ್ಲೇ ಜನರನ್ನ ಸುಲಿಗೆ ಮಾಡುವಂಥದ್ದು ರಾಜ್ಯ ಸರ್ಕಾರಕ್ಕೆ ಗೌರವ ತರುವಂಥ ವಿಚಾರ ಅಲ್ಲ.
ನಂತರ ಸರ್ಕಾರ ಕೃಪಾಪೋಷಿತ ನಾಟಕ ಮಂಡಳಿ, ಸಾರ್ವಜನಿಕರನ್ನ ಸುಲಿಯೋದೊಂದು ಕಡೆ, ಗ್ಯಾರಂಟಿ ಕೊಡೋದೊಂದು ಕಡೆ.
ಸರಳೀಕರಣ ಮಾಡಲಿಲ್ಲ ಅಂದ್ರೆ ಇದು ಜನರುಗಳಿಗೆ ಶಾಪ ಆಗ್ತದೆ. ಶಾಪವನ್ನ ಜನ ಆಕ್ರೋಶದ ಮೂಲಕ ಸರ್ಕಾರದ ವಿರುದ್ಧ ತೀರ್ಸ್ಕೊತಾರೆ. ಜಿಲ್ಲಾಧಿಕಾರಿಗಳನ್ನು ಭೇಟಿ ಮಾಡ್ತೀವಿ, ಸರ್ಕಾರಕ್ಕೂ ಈಗಾಗಲೇ ಒತ್ತಾಯವನ್ನು ಮಾಡ್ತೀವಿ, ನಿಮ್ಮ ಮೂಲಕ ಸರ್ಕಾರಕ್ಕೆ ಒತ್ತಾಯ ಮಾಡ್ತಿದ್ದೀವಿ. ಕೂಡಲೇ ಬೇಕಾದ್ರೆ ಸರ್ಕಾರದ ಮಿನಿಸ್ಟ್ರಿಗೂ ಸಹ ನಾನು ಲೆಟರ್ ಬರೆದಿದ್ದೇನೆ, ಸರ್ಕಾರಕ್ಕೂ ಸಹ ನಾನು ಲೆಟರ್ ಬರೀತೀನಿ. ಕೂಡಲೇ ಇದ್ರ ಬಗ್ಗೆ ಸರಳೀಕರಣ ಮಾಡಬೇಕು, ಸಾರ್ವಜನಿಕರಿಗೆ ಕಿರುಕುಳ ಏನಿದೆ ಅದನ್ನು ತಪ್ಪಿಸಬೇಕು.
ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ಬಳಿಕ ಕಂದಾಯ ಇಲಾಖೆಯಲ್ಲಿ ಅಮೂಲಾಗ್ರವಾಗಿ ಬದಲಾವಣೆಯನ್ನ ಮಾಡ್ತೀವಿ, ಯಾರೆಲ್ಲ ಹಿಂದೆ ಖಾತೆಯನ್ನು ಮಾಡಿಸಿದ್ರಿ ಅವ್ರಿಗೆ ಲೀಗಲ್ ಆಗಿ ಆನ್ಲೈನಲ್ಲಿ ಒಂದು ಅಥೆಂಟಿಕ್ ಡಾಕ್ಯುಮೆಂಟೇಷನ್ ಸಿಗಬೇಕು ಅನ್ನೋ ಕಾರಣಕ್ಕೆ ಕಂದಾಯ ಸಚಿವ ಕೃಷ್ಣ ಬೈರೇಗೌಡರವರು ಈ ಖಾತೆಯ ಪರಿಕಲ್ಪನೆಯನ್ನು ಕೊಟ್ಟರು. ಅಂದರೆ ನಿಮ್ದು ಎಲ್ಲಾದರೂ ಒಂದು ಸೈಟ್ಗಳನ್ನು ಹೊಂದಿದ್ರೆ, ತುಂಡು ಭೂಮಿಯನ್ನು ಹೊಂದಿದ್ರೆ ಅದನ್ನು ನೀವು ಆನ್ಲೈನಲ್ಲಿ ಅಪ್ಲೋಡ್ ಮಾಡಿ ನಿಮಗೆ ಒಂದು ದಾಖಲಾತಿ ಸಿಗುತ್ತೆ. ಈ ಒಂದು ಭೂಮಿಯನ್ನು ಬೇರೆ ಇನ್ನೊಬ್ಬರು ಹೋಗಿ ಬೇಲೆ ಹಾಕೊಳ್ಳಿಕ್ಕೆ ಆಗೋದಿಲ್ಲ ಅನ್ನೋ ಒಂದು ಪರಿಕಲ್ಪನೆಯಲ್ಲಿ ಈ ಒಂದು ಈ ಖಾತಾ ಒಂದು ಪ್ರಕ್ರಿಯೆಯನ್ನು ಜಾರಿಗೆ ತಂದರು. ಆದರೆ ಈ ಖಾತಾ ಪ್ರಕ್ರಿಯೆಯಿಂದ ನಿಜವಾಗ್ಲೂ ಕಡು ಬಡವರುಗಳು, ಜನಸಾಮಾನ್ಯರು ಒಂದು ನಿವೇಶನವನ್ನು ತೆಗೆದುಕೊಂಡು ಅದನ್ನು ಖಾತೆಯನ್ನು ಮಾಡಿಸ್ಬೇಕು, ಮನೆಯನ್ನು ಕಟ್ಟಬೇಕು ಅಂತ ಹೇಳಿದ್ರೆ ಸ್ಥಳೀಯ ಮಟ್ಟದ ಒಂದು ಪಂಚಾಯಿತಿಗಳಲ್ಲಿ, ಪಟ್ಟಣ ಪಂಚಾಯಿತಿಗಳಲ್ಲಿ, ನಗರ ಪಾಲಿಕೆಗಳಲ್ಲಿ ಸಾಕಷ್ಟು ಸಂಕಷ್ಟ ಅನು ಅನುಭವಿಸ್ತಾ ಇದ್ದರೆ ಒನ್ ಟು ಡಬಲ್ ಹಣ ವ್ಯಯ ಆಗ್ತಾಯಿದೆ, ಖರ್ಚಾಗ್ತಾಯಿದೆ ಅನ್ನೋ ಒಂದು ಗಂಭೀರ ಆರೋಪವನ್ನು ಚಾಮರಾಜ ವಿಧಾನಸಭಾ ಕ್ಷೇತ್ರದ ಬಿ ಜೆ ಪಿಯ ಮಾಜಿ ಶಾಸಕರು ಹಾಗೂ ಬಿ ಜೆ ಪಿಯ ನಗರ ಅಧ್ಯಕ್ಷರಾದಂಥ ಎಲ್ ನಾಗೇಂದ್ರ ಅವರು ಒಂದು ಗಂಭೀರ ಆರೋಪವನ್ನು ಮಾಡಿದ್ದಾರೆ. ಸೊ ನನ್ನೊಟ್ಟಿಗೆ ಮಾತಾಡಲಿಕ್ಕೆ ನಾಗೇಂದ್ರ ಅವರು ಇದ್ದಾರೆ, ಅವ್ರನ್ನ ಪ್ರಶ್ನೆ ಮಾಡ್ತಾ ಹೋಗ್ತೀನಿ. ಸರ್ ನಮಸ್ತೆ. ಈಗ ನೀವೊಂದು ಪ ವಿಚಾರವನ್ನು ಬಳಸ್ತಾ ಇದ್ರಿ, ಈ ಖಾತಾ ಮತ್ತು ಆ ಖಾತಾ ಅಂತ. ಏನು ಸರ್ ಅದು, ಏನು ಸಮಸ್ಯೆ ಆಗ್ತಿದೆ ಅಂತೇಳಿ?
ನೋಡಿ, ಈಗ ಆಲ್ರೆಡಿ ಎಲ್ಲ ಪ್ರಾಪರ್ಟಿಗಳಿಗೂ ಸಹ ಒಂದು ಖಾತೆ ಅಂತಕ್ಕಂಥದ್ದನ್ನು ಈಗ ಆಲ್ರೆಡಿ ನಗರ ಪಾಲಿಕೆಯಲ್ಲಿ ದಾಖಲಾಗಿದೆ. ಅದಕ್ಕೆ ದಾಖಲಾ ಪತ್ರಗಳನ್ನು ಸಹ ಉತ್ತರ ಪತ್ರ ಅಂತಕ್ಕಂಥದ್ದನ್ನು ಕೊಟ್ಟಿದ್ದಾರೆ. ಕೊಡೋದ್ರ ಜೊತೆ ಈ ಖಾತೆ ಮಾಡಿರ್ತಕ್ಕಂಥದ್ದು ಏನು ಉದ್ದೇಶ? ಸರ್ಕಾರ ಒಳ್ಳೆಯ ಉದ್ದೇಶ ಯಾಕಂದ್ರೆ ಈ ಖಾತೆ ಮಾಡಿದ್ದಾರೆ. ನನಗೆ ಅದು ಭಾಳ ಕೃಷ್ಣ ಬೈರೇಗೌಡರ ಬಗ್ಗೆ ಭಾಳ ಅಭಿಮಾನ ಇದೆ, ಒಳ್ಳೆಯ ವಿಚಾರ ಯಾಕಂದು ಮಾಡಿದ್ದಾರೆ, ಭಾಳ ಸಂತೋಷ. ಆದರೆ ಮಾಡುವಂಥ ಸಂದರ್ಭದಲ್ಲಿ ಅವ್ರ ಪ್ರಾಪರ್ಟಿ ಎಲ್ಲಿಂದ ಪ್ರಾರಂಭ ಆಯಿತು ಮತ್ತು ಇ ಸಿ ಇ ಸಿ ಒಳಗೆ ಎಷ್ಟು ಫೀಸ್ ಕಟ್ಟಬೇಕು ಸಾಮಾನ್ಯ ಜನ, ಮತ್ತು ಸಾವಿರದ ಒಂಬೈನೂರ ಎಂಬತ್ತು ಎಂಬತ್ತರ ಹಿಂದೆ ಕಂಪ್ಲೀಷನ್ ರಿಪೋರ್ಟು ಅಂತಕ್ಕಂಥದ್ದು ಇರಲಿಲ್ಲ. ಅವತ್ತು ಮನೆ ಕಟ್ಕೊತಿದ್ರು, ಖಾತೆ ಫಿಕ್ಸ್ ಮಾಡ್ತಾಯಿದ್ರು. ಅವತ್ತು ಒಂದಿನ ಆ ಒಂದು ಕಾನೂನಿತ್ತು, ಅದ್ರ ಅಡಿನಲ್ಲಿ ಕೆಲಸ ಮಾಡ್ತಾಯಿದ್ದಾರೆ. ಇವತ್ತಿನ ದಿನ ಅಂಥ ಖಾತೆಗಳಿಗೆ ಕಂಪ್ಲೀಷನ್ ರಿಪೋರ್ಟ್ ಕೊಡಿ ಅಂತ ಕೇಳ್ತಾರೆ ನಗರ ಪಾಲಿಕೆ. ಎಲ್ಲಿಂದ ತಂದು ಕೊಡ್ತಾರೆ ಸಾರ್ವಜನಿಕರು? ಆ ಕಂಪ್ಲೀಷನ್ ರಿಪೋರ್ಟ್ ಇಲ್ಲ ಅಂದ ತಕ್ಷಣ ಡಬಲ್ the ಟ್ಯಾಕ್ಸ್ಗೆ ಹೋಗ್ತಾರೆ, ಡಬಲ್ ಟ್ಯಾಕ್ಸ್ ಕಟ್ಟಿ ಅಂತ ಹೇಳ್ತಾರೆ. ಈಗ ಆಲ್ರೆಡಿ ಅವ್ರು ಕಟ್ತಾ ಇರ್ತಕ್ಕಂಥದ್ದು ಈಗಾಗಲೇ ಟ್ಯಾಕ್ಸ್ಗಳು ಏರಾಬೇರಿ ಹಾಕಿದ್ದಾರೆ. ನಗರ ಪಾಲಿಕೆಯಲ್ಲಿ ಇತ್ತೀಚಿನ ದಿನಗಳಲ್ಲಿ ಸಾಕಷ್ಟು ಟ್ಯಾಕ್ಸನ್ನು ಬೇರೆ ರಾಜ್ಯದ ಎಲ್ಲೂ ಇಲ್ಲದೆ ಆದಂಥ, ನಗರ ಪಾಲಿಕೆಯಲ್ಲಿ ಇಲ್ಲದೆ ಆದಂಥ ಟ್ಯಾಕ್ಸನ್ನು ಸಹ ಮೈಸೂರು ನಗರ ಪಾಲಿಕೆಯಲ್ಲಿ ಹಾಕಿದ್ದಾರೆ. ಅದ್ರ ಜೊತೆಗೆ ಡಬಲ್ the ಟ್ಯಾಕ್ಸನ್ನು ಹಾಕಬೇಕು ಅಂತಕ್ಕಂಥದ್ದನ್ನು ನೀವು ಹೇಳಿದ್ರೆ, ಅಧಿಕಾರಿಗಳು ಹೇಳಿದ್ರೆ, ಮತ್ತು ಒಂದು ಏನು ಸೈಟ್ ಬಿಡ್ತು ಅಂತಕ್ಕಂಥದ್ದು ನಿಮ್ಗೆ ಗೊತ್ತಿದೆ. ಈಗ ಆಲ್ರೆಡಿ ತರ್ಟಿ ಫಾರ್ಟಿ ಸೈಟ್ಗಳಿದೆ, ಸಿಕ್ಸ್ಟಿ ಫಾರ್ಟಿ ಇದೆ, ಸಿಕ್ಸ್ಟಿ ನೈಂಟಿ ಇದೆ. ಪ್ರಾಪರ್ಟಿಗಳು ಅವ್ರವ್ರ ಪ್ರಾಪರ್ಟಿ ಎಷ್ಟೆಷ್ಟು, ಈ ಉದಾಹರಣೆಗೆ ಲಕ್ಷ್ಮೀಪುರಂ ಲಕ್ಷ್ಮೀಪುರಂ ದೊಡ್ಡ ದೊಡ್ಡ ಸೈಟ್ ನಿವೇಶನಗಳಿದೆ. ಕುವೆಂಪು ನಗರದಲ್ಲಿ ಹದಿನೈದು ಮೂವತ್ತು ಸೈಟ್ಗಳು, ಇ ಡಬ್ಲ್ಯೂ ಎಸ್ ಮನೆಗಳು ಹದಿನೈದು ಮೂವತ್ತು ಇರ್ತದೆ. ಅದು ಹದಿನೈದು ಆ ಏರಿಯಾಕ್ಕೆ ಸಂಬಂಧಪಟ್ಟ ಹದಿನೈದು ಮೂವತ್ತು ನಿಮ್ಗೆ ಗೊತ್ತಿದೆ, ದಾಖಲೆಯಲ್ಲಿ ಖಾತೆಯೂ ಸಹ ಕೊಟ್ಟಿದ್ದೀರಿ. ಖಾತೆಯಲ್ಲಿ ಖಾತೆಯಲ್ಲಿ ನಮೂದು ಆಗಿರ್ತದೆ, ವಿಡ್ತ್ ಅಂತಂದ್ಬಿಟ್ಟು ಹಾಕಿರ್ತೀರಿ, ಹದಿನೈದು ಮೂವತ್ತು ಅಳತೆ ಅಂತ ಹಾಕಿರ್ತೀರಿ. ಅದ್ರ ಜೊತೆ ಈಗ ನೀವು ಅದಕ್ಕೆ ಹೋಗಿ ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡ್ತೀರಿ, ನಾ ಸ್ಥಳ ಪರಿಶೀಲನೆ ಮಾಡ್ತೀನಿ ಅಂದರೆ ಮೈಸೂರಲ್ಲಿ ಲಕ್ಷಾಂತರ ಪ್ರಾಪರ್ಟಿಗಳಿದೆ, ಎಲ್ಲಕ್ಕೂ ಹೋಗಿ ಸ್ಥಳ ಪರಿಶೀಲನೆ ಮಾಡಿದೆ ಅವಾಗ ಅವ್ರಿಗೆ ಈ ಖಾತೆಗಳನ್ನ ಕೊಡುತ್ತೆ ಅವಾಗ. ದಯಮಾಡಿ ನಾನು ಜಿಲ್ಲಾಧಿಕಾರಿಗಳಲ್ಲಿ ಮನವಿ ಮಾಡ್ತೀನಿ, ರಿಕ್ವೆಸ್ಟ್ ಮಾಡ್ತೀನಿ, ಕರ್ ನಗರ ಪಾಲಿಕೆಯ ಅಧಿಕಾರಿಗಳಲ್ಲಿ ಅವ್ರಿಗೂ ಸಹ ನಾನು ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ, ಸರಳೀಕರಣ ಮಾಡಿ. ಈಗ ಆಲ್ರೆಡಿ ಖಾತೆ ಇರ್ತಕ್ಕಂಥದ್ದಕ್ಕೆ ನೀವು ಕೇಳಬೇಕಾದಂಥದ್ದೇನು, ಆಧಾರ್ ಕಾರ್ಡ್ ತಗೊಳ್ಳಿ. ಆಧಾರ್ ಕಾರ್ಡ್ ತಗೊಳ್ಳೋದ್ರಿಂದ ಆ ಪ್ರಾಪರ್ಟಿ ಅವ್ರ ಹೆಸರು ಎಂಟ್ರಿ ಆಗ್ತದೆ. ಮತ್ತು ಈಗ ಆಲ್ರೆಡಿ ಆಧಾರ್ ಕಾರ್ಡು ಸಹ ನೀವು ಎಲ್ಲ ಪ್ರಾಪರ್ಟಿಗೆ ಮರ್ಜ್ ಮಾಡಿದ್ದೀರಿ ಮರ್ಜ್ ಮಾಡಿದ್ದೀರಿ. ಮತ್ತು ನೀವು ಆಧಾರ್ ಕಾರ್ಡ್ ಜೊತೆಗೆ ಎರಡು ಫೋಟೋಗಳು, ಆ ಫೋಟೋಗಳು ಬೇಕು ಅವಶ್ಯಕತೆ ಇರ್ತದೆ. ಓನರು ಆ ಬಿಲ್ಡಿಂಗ್ ಮುಂದೆ ನಿಂತ್ಕೊಂಡು ಒಂದು ಫೋಟೋ ತೆಗೆದು ಅದಕ್ಕೆ ಹಾಕಿದ್ರೆ ಆ ಬಿಲ್ಡಿಂಗ್ ಮನೆ ಆ ಒಂದು ಓನರ್ ಅಂತಕ್ಕಂಥದ್ದು ಅಷ್ಟು ಸಾಕು. ಅಷ್ಟನ್ನು ನೀವು ಸರಳೀಕರಣ ಮಾಡಿ ಸಾರ್ವಜನಿಕರುಗಳಿಗೆ ನೀವು ಇರ್ತಕ್ಕಂಥ ಖಾತೆನೇ ನಿಮ್ಮಲ್ಲೇ ನೀವು ಸಿಂಪಲೀಕರಣ ಮಾಡಿ ಬದಲಾವಣೆ ಮಾಡಿಕೊಡಿ. ಅದಕ್ಕೆ ನಲವತ್ತೈದು ದಿನ ಟೈಮ್ ಕೊಡಿ ಅಂತ ಹೇಳ್ತೀರಿ. ಯಾವ ಕಾನೂನು ಅಡಿಯಲ್ಲಿ ನಲವತ್ತೈದು ದಿನ ಟೈಮು ನೀವು ಫಿಕ್ಸ್ ಮಾಡ್ಕೊಬಿಟ್ಟಿದ್ದೀರಿ? ನೀವು ಕಂಪ್ಯೂಟ್ರಿಗೆ ಇದು ಮಾಡ್ಕೊಂಬಿಟ್ಟಿದ್ದೀರಿ ನೀವು, ಅದು ಬದಲು ಚೇಂಜ್ ಆಗಲ್ಲ. ಅದು ನಲವತ್ತೈದು ದಿನ ಆಗೋವರೆಗೂ ಖಾತೆ ಬರೋದೇ ಇಲ್ಲ, ಸಾಧ್ಯನೇ ಇಲ್ಲ. ಆ ಥರ ಒಂದು ಇದನ್ನು ಡೆವಲಪ್ ಮಾಡಿದ್ದೀರಿ ನೀವು. ಅದರಿಂದ ಸಾರ್ವಜನಿಕರಿಗೆ ತುಂಬ ತೊಂದರೆ ಆಗ್ತಾಯಿದೆ. ಮತ್ತು ಸಾರ್ವಜನಿಕರು ನೇರವಾಗಿ ಹೇಳ್ಬೇಕಂದ್ರೆ, ಇನ್ನೂ ನೇರವಾಗಿ ಹೇಳ್ಬೇಕಂದ್ರೆ, ಸರ್ಕಾರ ಮಾಡಿರ್ತಕ್ಕಂಥ ಒಳ್ಳೆಯ ಕಾನೂನನ್ನು ಕೆಲವು ಅಧಿಕಾರಿಗಳು ತುಂಬ ದುರುಪಯೋಗ ಮಾಡ್ಕೊತಾ ಇದ್ದಾರೆ. ಲಂಚ ನಡೀತಾ ಇದೆ, ಲಂಚಾವತಾರ ನಡೀತಾ ಇದೆ ಇವತ್ತು. ದಯಮಾಡಿ ಇದ್ರ ಬಗ್ಗೆ ಜಿಲ್ಲಾಧಿಕಾರಿಗಳು, ನಗರ ಪಾಲಿಕೆ ಅಧಿ ಅಧಿಕಾರಿಗಳಾಗಿರ್ತಕ್ಕಂಥ ಆಯುಕ್ತರು, ಸಂಬಂಧಪಟ್ಟಂಥ ಕಂದಾಯ ಇಲಾಖೆ ಇದಕ್ಕೆ ಸಂಬಂಧಪಟ್ಟಂಥವರು ಕೂಡಲೇ ಇದ್ರ ಬಗ್ಗೆ ಗಮನ ಹರಿಸ್ಬೇಕು ಅಂತಕ್ಕಂಥ ಒತ್ತಾಯವನ್ನು ನಾನು ಮಾಡ್ತೇನೆ.
ನಿಮ್ಮ ಮಾಹಿತಿ ಇದೆ ಸರ್, ನೀವು ಹೇಳಿದ್ರಿ ಆ ಖಾತೆ ಮತ್ತು ಈ ಖಾತೆ ಅಂತ. ಈಗ ಆ ಖಾತೆ ಅಂದಾಗ ನೀವು ಹೇಳಿದ್ರಿ ಈಗಾಗಲೇ ಸ್ಥಳೀಯ ಸಂಸ್ಥೆಗಳಲ್ಲಿ, ನಗರ ಪಾಲಿಕೆಗಳಲ್ಲಿ ಒಬ್ಬ ವ್ಯಕ್ತಿಗೆ, ಉದಾಹರಣೆಗೆ ನಾನು ರಾಘವೇಂದ್ರ, ನನ್ನ ಹೆಸರಲ್ಲಿ ಒಂದು ಸೈಟ್ ಇರುತ್ತೆ, ಅಳತೆ ಇರುತ್ತೆ, ವಂಶವೃಕ್ಷ ಇರುತ್ತೆ, ಹಿಂದೆ ಮುಂದೆ ಯಾರಿದ್ದಾರೆ ಇರುತ್ತೆ, ಕಂದಾಯ ಕಟ್ಟಿರ್ತೀರ, ಒಂದು ಲೆಡ್ಜರ್ ಮೇಂಟೈನ್ ಮಾಡಿರ್ತೀರ, ಅದೇ ಡಾಕ್ಯುಮೆಂಟನ್ನು ತೆಗ್ದು ಅದರ ಆನ್ಲೈನ್ ಪ್ರಕ್ರಿಯೆಯನ್ನು ಕೂಡ ಮಾಡ್ಬೋದು ನೀವು ಹೇಳ್ದಂಗೆ. ಬಟ್ ಮತ್ತೆ ಹೊಸದಾಗಿ ಸ್ಪಾಟಿಗೆ ಬರಬೇಕು, ಫೋಟೋ ತಗೋಬೇಕು, ಅದು ಕಂಪ್ಯೂಟರ್ ಅಪ್ಲೋಡ್ ಮಾಡಬೇಕು, ಮತ್ತೆ ಮ್ಯಾರಥಾನ್ ಅಂದರೆ ಎಲ್ಲೋ ಒಂದು ಕಡೆ ಈ ಕೊಡ್ತಕ್ಕಂಥ ಡ್ಯೂರೇಷನನ್ನು ಜಾಸ್ತಿ ಮಾಡೋದ್ರಿಂದ ಈ ಆಕಾಂಕ್ಷಿಗಳು ಅಥವಾ ಯಾರು ಅರ್ಜಿದಾರರು ಇರ್ತಾರೆ ಅವರಿಂದ ಅಧಿಕಾರಿಗಳು ಅಪೇಕ್ಷೆ ಮಾಡ್ತಿದ್ದೀರಾ ಅಂತ ಲಂಚನ.
ಹಾಗೆ ಕಾಣಿಸ್ತದೆ, ಮೇಲ್ನೋಟಕ್ಕೆ ಆ ಥರ ಕಾಣಿಸ್ತಾ ಇದೆ. ಜನರುಗಳಿಂದ ಸಹ ಈಗಾಗಲೇ ಈ ರೀತಿ ಲಂಚದ ಒಂದು ಉದ್ದೇಶಕ್ಕೊಂದು ಸಾರ್ವಜನಿಕರಿಗೆ ಕಿರುಕುಳ ಆಗ್ತದೆ ಅಂತಕ್ಕಂಥ ಮಾಹಿತಿ ನಮ್ಗೆ ಬಂದಿದೆ. ಆ ಕಾರಣಕ್ಕೋಸ್ಕರ ಇವತ್ತು ನಾನು ಜಿಲ್ಲಾಧಿಕಾರಿಗಳಲ್ಲಿ ಗಮನ ಸೆಳೆಯೋಕ್ಕೆ ಇಚ್ಛೆ ಪಡ್ತೀನಿ. ಸನ್ಮಾನ್ಯ ಕ ಕಂದಾಯ ಸಚಿವರು ಇರ್ಬೋದು, ನಾ ಪೌರಾಡಳಿತ ಸಚಿವರು ಇರ್ಬೋದು, ಯು ಡಿ ಮಿನಿಸ್ಟರ್ ಇರ್ಬೋದು, ಇವರು ಮೂರು ಜನನೂ ಸಹ ಸರ್ ಇಡೀ ರಾಜ್ಯದ ಸಮಸ್ಯೆ ಇದು. ಕೇವಲ ಮೈಸೂರು ನಗರ ಪಾಲಿಕೆ ಸಮಸ್ಯೆ ಅಲ್ಲ ಇದು, ಇಡೀ ರಾಜ್ಯದ ಸಮಸ್ಯೆ ಆಗಿರೋದ್ರಿಂದ ಕೂಡಲೇ ಇದಕ್ಕೆ ಸರಳೀಕರಣ ಮಾಡೋ ದೃಷ್ಟಿಯಿಂದ ಇದಕ್ಕೆ ಒಂದು ಕಾನೂನನ್ನು ರೂಪಿಸಿ ಹೊಸದಾಗಿ ಸಾರ್ವಜನಿಕರುಗಳಿಗೆ ಇರ್ತಕ್ಕಂಥ ಖಾತೆಗಳನ್ನ ಬದಲಾಗಿ ಈ ಖಾತೆಗಳನ್ನ ಕೊಡುವಂಥದ್ದು, ಅದಕ್ಕೊಂದು ಸಣ್ಣ ಪ್ರೊಸೀಜರ್ ಮಾಡಿ ಕೊಡುವಂಥದ್ದು. ಅದನ್ನು ಸ್ಥಳ ಪರಿಶೀಲನೆ ಮಾಡಿಬಿಟ್ರೆ, ಅಧಿಕಾರಿಗಳಿಗೆ ಸ್ಥಳ ಪರಿಶೀಲನೆ ಮಾಡಿ ಟೇಪ್ ಹಿಡಿದ್ಬಿಟ್ರೆ ಹತ್ತತ್ತಡಿ ಎಕ್ಸ್ಟ್ರಾ ಬರ್ಕೊಡ್ತೀರಾ ನೀವು ಅವ್ರಿಗೆ? ಏನಕ್ಕೆ ಟೇಪ್ ಹಿಡಿತೀರಾ? ಹಿಂದೆ ನೀವು ಕೊಟ್ಟಿದ್ದೀರಾ. ಏನು ದಾಖಲೆ ಕೊಡಬೇಕಾದ್ರೆ ಸರ್ಕಾರಿ ದಾಖಲೆಗಳು ಕೊಡಬೇಕಾದ್ರೆ ರಿಜಿಸ್ಟ್ರೇಷನ್, ಉದಾಹರಣೆಗೆ ನನಗೊಂದು ಸೈಟ್ ರಿಜಿಸ್ಟ್ರೇಷನ್ ಆಗಿದೆ, ನನ್ನ ಸೈಟ್ ರಿಜಿಸ್ಟ್ರೇಷನ್ ಖಾತೆ ಬದಲಾವಣೆ ಆಗಬೇಕಾದ್ರೆ ನೀವು ಜೀರೋ ಪಾಯಿಂಟ್ ಫೈವ್ ಪರ್ಸೆಂಟ್ ಕಟ್ಸ್ಕೊಂತೀರಿ. ಒಂದು ಲಕ್ಷಕ್ಕೆ ಜೀರೋ ಪಾಯಿಂಟ್ ಫೈವ್ ಪರ್ಸೆಂಟ್ ಅಂದರೆ ಎಷ್ಟು ದುಡ್ಡು ಬರುತ್ತೆ ಅಷ್ಟು ದುಡ್ಡು ನೀವು ಕಟ್ಸ್ಕೊತೀರಿ. ಐದು ಸಾವಿರ ರೂಪಾಯಿ ಕಟ್ಸ್ಕೊತೀರಿ. ಒಂದು ಲಕ್ಷಕ್ಕೆ ಐದು ಸಾವಿರ ರೂಪಾಯಿ, ಐನೂರು ಐದು ಸಾವಿರ ರೂಪಾಯಿನ ಐನೂರು ಎಷ್ಟೋ ಕಟ್ಸ್ಕೊತೀರಿ, ಜೀರೋ ಪಾಯಿಂಟ್ ಫೈವ್ ಪರ್ಸೆಂಟು. ನೀವು ಎಲ್ಲ ದಾಖಲೆಗಳನ್ನ ತೆಗೆದು ಖಾತೆ ಮಾಡಿರ್ತಕ್ಕಂಥದ್ದು, ಸುಮ್ಮ ಸುಮ್ಮನೆ ಯಾ ಏಕಾಕಿ ಖಾತೆ ಮಾಡಿರ್ತಕ್ಕಂಥದ್ದಲ್ಲ. ಆ ಥರ ಏನಾರ ದುರುಪಯೋಗ ಆದರೆ ಅದ್ರ ಬಗ್ಗೆ ನೀವು ಗಮನ ವಹಿಸ್ಬೇಕು ಅಧಿಕಾರಿಗಳು. ಅದು ಬಿಟ್ಟು ಈ ಖಾತೆ ನೆಪದಲ್ಲಿ ಜನರನ್ನು ಸುಲಿಗೆ ಮಾಡುವಂಥದ್ದು ರಾಜ್ಯ ಸರ್ಕಾರಕ್ಕೆ ಗೌರವ ತರುವಂಥ ವಿಚಾರ ಅಲ್ಲ.
ಇದೊಂಥರ ಸರ್ಕಾರ ಕೃಪಾಪೋಷಿತ ನಾಟಕ ಮಂಡಳಿ, ಸಾರ್ವಜನಿಕರನ್ನ ಸುಲಿಯೋದೊಂದು ಕಡೆ, ಗ್ಯಾರಂಟಿ ಕೊಡೋದೊಂದು ಕಡೆ.
ನೋಡಿ, ಗ್ಯಾರಂಟಿ ವಿಚಾರ ಬೇರೆ ದಿನದಲ್ಲಿ ಮಾತಾಡೋಣ. ಆದರೆ ಈ ಖಾತೆ ವಿಷಯದಲ್ಲಿ ನಾವು ಮಾತಾಡೋದ್ರಿಂದ ಈ ಖಾತೆ ಮಾಡಿಕೊಡೋದು ಒಳ್ಳೆಯ ಕಾರ್ಯನೇ, ನಾವು ಬೇಡ ಅಂತ ಹೇಳೋದಿಲ್ಲ. ಸರ್ಕಾರದ ಒಳ್ಳೆ ಚಿಂತನೆ ಮಾಡಿ ಕೃಷ್ಣ ಬೈರೇಗೌಡರು ಅವ್ರನ್ನೊಂದು ಕನಸು ಕಂಡು ಈ ಖಾತೆ ಮತ್ತು ಸರ್ಕಾರದ ಒಂದು ರೆವಿನ್ಯೂನಲ್ಲಿ ಈ ಖಾತೆಗಳು ಕೊಡೋಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥ ಅವೆಲ್ಲ ಮಾಡಿದ್ದಾರೆ, ಅದನ್ನು ನಾನು ಒಪ್ಕೊತೀನಿ. ಆದರೆ ಸರಳೀಕರಣ ಮಾಡಲಿಲ್ಲ ಅಂದರೆ ಇದು ಜನರುಗಳಿಗೆ ಶಾಪ ಆಗ್ತದೆ. ಶಾಪವನ್ನು ಜನ ಆಕ್ರೋಶದ ಮೂಲಕ ಸರ್ಕಾರದ ವಿರುದ್ಧ ತೀರ್ಸ್ಕೊಂತಾರೆ. ದಯವಿಟ್ಟು ಕೂಡಲೇ ಇದಕ್ಕೊಂದು ಸರಳೀಕರಣವನ್ನು ಮಾಡಬೇಕು. ಮತ್ತು ಖಾತೆ ಕೊಟ್ಟ ಮೊದಲೆಲ್ಲ ನಾವು ಮಾಡ್ತಾಯಿದ್ದೆವು, ಖಾತೆ ನಾನಿದ್ದಾಗಲೂ ಸಹ ನಮ್ಮ ಒಂದು ಮಾಡ್ತಾ, ನಾನು ನಗರ ಪಾಲಿಕಾ ಸದಸ್ಯನಾಗಿದ್ದೆ. ಖಾತೆ ಕೊಟ್ಟರೆ ಒಂದು ವಾರದಲ್ಲಿ ಅದನ್ನು ಕೊಡಬೇಕು, ಟೂ ಡೇಸಲ್ಲಿ ಕೊಡಬೇಕು, ಒಂದು ವಾರದೊಳಗಡೆ ಕೊಡಬೇಕು, ಮತ್ತು ಲೈಸೆನ್ಸ್ ಕೊಟ್ಟರೆ ಇಷ್ಟು ದಿನದೊಳಗಡೆ ಕೊಡಬೇಕು ಅಂತಕ್ಕಂಥದ್ದನ್ನ ರೆಗ್ಯುಲೇಷನ್ ಮಾಡಿ ನಗ ಆಯಾಯ ನಗರ ಪಾಲಿಕೆ ಲೋಕಲ್ ಬಾಡಿ ವಿಚಾರದಲ್ಲಿ ಅದು ಕ್ರಮವನ್ನು ವಹಿಸ್ತಿತ್ತು.
ಒಂದು ಡೆಡ್ಲೈನ್ ಫಿಕ್ಸ್ ಮಾಡಿದ್ರೆ
ಹೌದು, ಡೆಡ್ಲೈನ್ ಫಿಕ್ಸ್ ಮಾಡಿದ್ದು. ಇವತ್ತು ಯಾಕೆ ಸರ್ಕಾರ ನಲವತ್ತೈದು ದಿನ ಯಾಕೆ ಬೇಕು ಅದಕ್ಕೆ? ಒಂದು ಖಾತೆ, ಒಂದು E Khata ಮಾಡೋಕ್ಕೆ ನಲವತ್ತೈದು ದಿನ.
ಎಲ್ಲ ಸರ್, ಟೆಕ್ನಾಲಜಿ ಮುಂದುವರೆದಿದೆ, ಸಾಫ್ಟ್ವೇರ್ಗಳು ಬಂದಿದೆ.
ಹೌದು,
ನೀವು ಹಿಂದೆ ಇದ್ದಾಗ ಅಷ್ಟು ಟೆಕ್ನಾಲಜಿ ಇರಲಿಲ್ಲ, ಆವಾಗಲೇ ಕಡಿಮೆ ಟೈಮ್ನಲ್ಲಿ ಒಂದು ಡೆಡ್ಲೈನ್ ಕೊಟ್ಟಿದ್ರಿ.
ಇರಲಿಲ್ಲ. ಹೌದು,
ಇವತ್ತು ಇಷ್ಟೊಂದು ಟೆಕ್ನಾಲಜಿ, ತಂತ್ರಜ್ಞಾನ, ವಿಜ್ಞಾನ ಎಲ್ಲ ಮುಂದುವರೆದಿದೆ, ಆದರೂ ಡ್ಯೂರೇಷನ್ ಮಾತ್ರ ನಲವತ್ತೈದು ದಿನ.
ಯಾಕೆ ಅಂತ ನಮ್ಮ ಸಾರ್ವಜನಿಕರು ಕ್ವಶನ್ ಇದೆ, ನಮ್ಮದು ಕ್ವಶನ್ ಇದೆ. ದಯಮಾಡಿ ಇದ್ರ ಬಗ್ಗೆ ಜಿಲ್ಲಾಧಿಕಾರಿಗಳು ಒಳ್ಳೆಯವರಿದ್ದಾರೆ. ನನಗೆ ಅವ್ರ ಬಗ್ಗೆ ಭಾಳ, ನಗರ ಪಾಲಿಕೆಯಲ್ಲಿ ಅವ್ರಿಗೆ ಎಲ್ಲವೂ ಗೊತ್ತಿದೆ.
ಅವರು ಆಯ್ತು
ಅವರು ಆಯುಕ್ತರಾದಂಥವ್ರು ಮೈ ಯಾಕೆಂದರೆ ವಿಶೇಷವಾಗಿ ಅವರು, ನಾವು ನಗರ ಪಾಲಿಕೆ ಸದಸ್ಯರಿದ್ದಾಗ ಅವ್ರು ಆಯುಕ್ತರಿದ್ದರು. ನಾನು ಎಮ್ ಎಲ್ ಎ ಇದ್ದಾಗಲೂ ಸಹ ಅವರ, ನಾನು ನಗರ ಪಾಲಿಕಾ ಸದಸ್ಯರು ಇರಲಿಲ್ಲ, ನಾನು ಎಮ್ ಎಲ್ ಎ ಇದ್ದಾಗ ಅವರು ಆಯುಕ್ತರಿದ್ದರು.
ಎಮ್ ಎಲ್ ಎ
ಅವ್ರು ಒಳ್ಳೆ ಕೆಲಸವನ್ನು ಮಾಡಿದ್ದಾರೆ. ಕೆಲವು ಟ್ಯಾಕ್ಸನ್ನು ಮೈಸೂರು ನಗರದ ಜನರು ಭಾಳ ವರ್ಷಗಳಿಂದ ಮಾಡ್ಕೊಂಡಂಥ ಟ್ಯಾಕ್ಸನ್ನು ಉಸ್ಲೇಷನ್ ವಸೂಲು ಮಾಡಿದಂಥದ್ದು ಅವ್ರಿಗೆ ಭಾಳ ಅನುಭವ ಇದೆ. ಆ ಕಾರಣಕ್ಕೋಸ್ಕರ ಈ ಖಾತೆ ಬಗ್ಗೆ ಅವ್ರೇನು ದೊಡ್ಡ ವಿಷಯ ಅಲ್ಲ ಇದು. ಅವ್ರ ಮನಸ್ಸು ಪಟ್ಟರೆ ಸರಳೀಕರಣ ಮಾಡೋಕ್ಕೆ ಅವಕಾಶ ಇದೆ. ಅದನ್ನು ಕೂಡಲೇ ಸೂಚನೆ ಕೊಡಬೇಕು, ನಗರ ಪಾಲಿಕೆ ಅಧಿಕಾರಿಗಳಿಗೆ ಸೂಚನೆ ಕೊಡಬೇಕು. ಜಿಲ್ಲಾಧಿಕಾರಿ, ಜಿಲ್ಲಾಧಿ ಜಿಲ್ಲಾಡಳಿತದ ಹೆಡ್ ಅವರು, ಅವ್ರಿಗೆ ನಾನು ಮನವಿ ಮಾಡ್ತಾಯಿದ್ದೀನಿ, ದಯವಿಟ್ಟು ಇದ್ರ ಬಗ್ಗೆ ಗಮನಿಸಿ.
ಮಾಡಿಲ್ಲ ಅಂದ್ರೆ ನಿಮ್ಮ ಹೋರಾಟ ಯಾವ ಥರ ಇರುತ್ತೆ?
ನಾನು ಸಾರ್ವಜನಿಕರ ಪರವಾಗಿ ನಮ್ಮ ಭಾರತೀಯ ಜನತಾ ಪಾರ್ಟಿ ಪ್ರತಿಯೊಂದಂತಲ್ಲೂ ಹೋರಾಟ ಮಾಡ್ತಾಯಿದ್ದೀವಿ. ಇದಕ್ಕೂ ಸಹ ನಾವು ಹೋರಾಟ ಮಾಡ್ತೀವಿ, ಅದರಲ್ಲೇನು ಪ್ರಶ್ನೆಯೇ ಇಲ್ಲ.
ಯಾವ ಥರ ಇರುತ್ತೆ ಸರ್?
ನಾವು ಹೋರಾಟ ಸಾರ್ವಜನಿಕರು ಒಡಗೂಡಿ ಸಾರ್ವಜನಿಕರಿಗೆ ಆಗ್ತಾ ಇರ್ತಕ್ಕಂಥ ಅನ್ನೋ ಅನ್ಯಾಯನ ಸರಿಪಡಿಸ್ಬೇಕು ಅನ್ನೋ ನಿಟ್ಟಿನಲ್ಲಿ ಸಾರ್ವಜನಿಕರನ್ನು ಜೊತೆ ಕರ್ಕೊಂಡು ಭಾರತೀಯ ಜನತಾ ಪಾರ್ಟಿನೂ ಸಹ ಇದ್ರ ಬಗ್ಗೆ ಲೋಕಲಲ್ಲಿ ನಾವು ತೀರ್ಮಾನ ತಗೊತೀವಿ. ಜಿಲ್ಲಾಧಿಕಾರಿಗಳನ್ನು ಭೇಟಿ ಮಾಡ್ತೀವಿ, ಸರ್ಕಾರಕ್ಕೂ ಈಗಾಗಲೇ ಒತ್ತಾಯವನ್ನು ಮಾಡ್ತೀವಿ, ನಿಮ್ಮ ಮೂಲಕ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾಯಿದ್ದೀವಿ. ಕೂಡಲೇ ಬೇಕಾದ್ರೆ ಸರ್ಕಾರದ ಸ ಮಿನಿಸ್ಟ್ರಿಗೂ ಸಹ ನಾನು ಲೆಟ್ರ್ ಬರೆಯಲಿದ್ದೇನೆ, ಸರ್ಕಾರಕ್ಕೂ ಸಹ ನಾನು ಲೆಟ್ರ್ ಬರೀತೀನಿ. ಕೂಡಲೇ ಇದ್ರ ಬಗ್ಗೆ ಸರಳೀಕರಣ ಮಾಡಬೇಕು. ಸಾರ್ವಜನಿಕರಿಗೆ ಕಿರುಕುಳ ಏನಿದೆ.
ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟು ಮಾಜಿ ಶಾಸಕರಾದಂತಹ ನಾಗೇಂದ್ರ ಅವರ ಮತ್ತು ಈ ಖಾತೆ ಅನ್ನೋ ಒಂದು ಹೆಸರಿನಲ್ಲಿ ಅಧಿಕಾರಿಗಳು ಜನಸಾಮಾನ್ಯರಿಗೆ ಎಷ್ಟರ ಮಟ್ಟಿನ ಒಂದು ಕಿರುಕುಳವನ್ನು ಕೊಡ್ತಾ ಇದ್ದಾರೆ, ಎಷ್ಟು ಕಿಕ್ ಬ್ಯಾಕ್ ತಗೊಳ್ತಾ ಇದ್ದಾರೆ, ಲಂಚಾವತಾರ ಎಷ್ಟರ ಮಟ್ಟಿಗೆ ಸರ್ಕಾರಿ ಕಚೇರಿಗಳಲ್ಲಿ ದುಪ್ಪಟ್ಟಾಗಿದೆ. ಕೂಡಲೇ ಈ ಒಂದು ಈ ಖಾತೆಯನ್ನು ಸರಳೀಕರಣ ಮಾಡಬೇಕು. ಹಿಂದೆ ಇದ್ದಂತಹ ಕಾನೂನು ಏನಿದೆ, ಯಾಕಂದರೆ ಈಗಾಗಲೇ ಸ್ಥಳೀಯ ಸಂಸ್ಥೆಗಳು ಸರ್ಕಾರದ ಸೀಲ್ಗಳನ್ನು ಹಾಕಿ ಆ ಒಂದು ಸೈಟ್ಗೆ ನಿವೇಶನಕ್ಕೆ ಅಳತೆಯನ್ನು ಮಾಡಿ ಕೊಟ್ಟಿರ್ತಾರೆ. ಮತ್ತೆ ಹೊಸದಾಗಿ ಅಳತೆ ಮಾಡ್ತಕ್ಕಂಥದ್ದು, ಮತ್ತೆ ಸ್ಪಾಟ್ ವಿಸಿಟ್ ಮಾಡ್ತಕ್ಕಂಥ ಅನಿವಾರ್ಯತೆ ಏನು? ಎಲ್ಲೋ ಒಂದು ಕಡೆ ನಲವತ್ತೈದು ದಿನಗಳ ಮುಗಿಯುವವರೆಗೂ ಕೂಡ ಈ ಖಾತೆ ಒಂದು ಸರ್ಟಿಫಿಕೇಟ್ ಸಿಗೋದಿಲ್ಲ ಅನ್ನೋದಾದರೆ ಬಡವರುಗಳು ಹಣವನ್ನು ಎಲ್ಲಿಂದ ತರಬೇಕು? ಕೂಡಲೇ ಜಿಲ್ಲಾಧಿಕಾರಿಗಳು ಈ ಬಗ್ಗೆ ಒಂದು ಸಭೆಯನ್ನು ಮಾಡಬೇಕು. ನಗರ ಪಾಲಿಕೆ ಆಯುಕ್ತರನ್ನು ಒಳಗೊಂಡಂತಹ ಮೈಸೂರಿನ ರಿಂಗ್ ರಸ್ತೆ ಸುತ್ತ ಬರ್ತಕ್ಕಂತಹ ಪಟ್ಟಣ ಪಂಚಾಯಿತಿಗಳ ಏನಿದೆ ಎಲ್ಲ ಸಭೆಯನ್ನು ಕರೆದು ಜನಸಾಮಾನ್ಯರಿಗೆ ಒಳ್ಳೇದು ಮಾಡಬೇಕು. ಒಂದು ವೇಳೆ ಈ ಒಂದು ಕೆಲಸವನ್ನು ಮಾಡಲಿಲ್ಲ ಅಂದರೆ ಸಂಬಂಧಪಟ್ಟಂತಹ ಇಲಾಖೆ ಸಚಿವರುಗಳಿಗೆ ಪತ್ರವನ್ನು ಬರೀತೀವಿ. ಇದೂ ಆಗಿಲ್ಲ ಅಂತ ಹೇಳಿದರೆ ಸಾರ್ವಜನಿಕರ ಒಡಗೂಡು ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ದೊಡ್ಡ ಮಟ್ಟದ ಹೋರಾಟವನ್ನು ಭಾರತೀಯ ಜನತಾ ಪಕ್ಷದ ವತಿಯಿಂದ ಕೈಗೊಳ್ಳಬೇಕಾಗತ್ತೆ ಅನ್ನೋ ಒಂದು ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಕ್ಯಾಮ್ರಾ ಪರ್ಸನ್ ಬಿರೇಶ್ ಜೊತೆ Raghavendra, good news Kannada, Mysuru.
ಇದು ಮಾನವೀಯ ಸಂದೇಶದ ಜನವಾಹಿನಿ.